ಶ್ರೀ ಗಾಯತ್ರಿ ದೇಗುಲ ಸಮಿತಿ ಮೂಲಕ ಬೆಟ್ಟದ ತಪ್ಪಲಿನಲ್ಲಿ ಆಸ್ತಿಕ ಭಕ್ತರ ನೆರವಿನಿಂದ ನಿರ್ಮಾಣಗೊಳ್ಳುತ್ತಿರುವ ಸರ್ವಧರ್ಮ ಸಮನ್ವಯ ಗಾಯತ್ರಿ ವಿಶ್ವಧ್ಯಾನ ಮಂದಿರದ ನಿರ್ಮಾಣ ಕಾಮಗಾರಿ ವೀಕ್ಷಣೆಗೆ ಆಗಮಿಸಿದ್ದ ಶಾಸಕ snsubbareddy ಕಾಮಗಾರಿಯ ಬಗ್ಗೆ ತೃಪ್ತಿ ವ್ಯಕ್ತಪಡಿಸಿದರು. ಈ ಮಹತ್ವದ ಯೋಜನೆ ಸಾಕಾರಗೊಳ್ಳಲು 25 ಲಕ್ಷ ರೂಪಾಯಿಗಳ ವೈಯಕ್ತಿಕ ನೆರವು ನೀಡುವುದಾಗಿ ಘೋಷಣೆ ಮಾಡಿದರು.
ಒಂದು ಬೋರ್ವೆಲ್ ಕೇಳಿದ್ರು. ಆಲ್ರೆಡಿ ಈಗ ಪಟ್ಟಣ ಒಂದು ಬೋರ್ವೆಲ್ ಅದನ್ನು ಮಂಜೂರು ಮಾಡಿಸಿದ್ದೀವಿ. Then ಒಂದು ಶೌಚಾಲಯ ಕೇಳಿದ್ರೆ ಅದಕ್ಕೂ ಹಣ ಹಾಕಿದ್ದೀವಿ. ಇಷ್ಟರಲ್ಲೇ ಈ
ಪ್ರಸ್ತುತ ನಿರ್ಮಾಣ ಹಂತದಲ್ಲಿರುವ ಗಾಯತ್ರಿ ವಿಶ್ವಧ್ಯಾನ ಮಂದಿರ ಕಾಮಗಾರಿ ಪೂರ್ಣಗೊಳ್ಳಲು ಅಗತ್ಯವಿರುವ ಆರ್ಥಿಕ ನೆರವನ್ನು ತಾವೇ ವೈಯಕ್ತಿಕವಾಗಿ ಹಾಗೂ ವಿವಿಧ ದಾನಿಗಳ ಮೂಲಕ ಸಂಗ್ರಹಿಸಿ ಕೊಡಲಾಗುವುದು. ಜೊತೆಗೆ ಸರ್ಕಾರದಿಂದ ದೊರೆಯಬಹುದಾದ ಅನುದಾನವನ್ನು ಕೊಡಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತೇನೆ ಎಂದು ತಿಳಿಸಿದರು.
ನಮ್ಮ gudibane ಪಟ್ಟಣದಲ್ಲಿ ಒಂದು ವಿಶ್ವ ಧ್ಯಾನ ಮಂದಿರ ಮಾಡಲು ಈ ಊರಿನ ಜನ ಎಲ್ಲ ತೀರ್ಮಾನ ಮಾಡಿ ನನ್ನ ಗಮನಕ್ಕೂ ತಂದಿರ್ತಾರೆ, ನಾನು ಸರ್ಕಾರದ ಗಮನಕ್ಕೂ ತಂದಿದ್ದೇನೆ. ಮೊದಲನೇದ ಲಾಸ್ಟ್ ಟೈಮ್ ನಾನು MLA ಆದಾಗ 2 ಕೋಟಿ ರೂಪಾಯಿ ಸರ್ಕಾರ OM ಮಾಡಿತ್ತು. ಕಾರಣಾಂತರದಿಂದ ಅದು ವಾಪಸ್ಸು ಹೋಯಿತು. ಈಗ ಎಲ್ಲರೂ ಸೇರಿ ಇವತ್ತು ಈ ಒಂದು ಧ್ಯಾನ ಮಂದಿರವನ್ನು ಚೆನ್ನಾಗಿ ಕಟ್ಟಬೇಕು, ಇಲ್ಲಿ ಬರುವಂಥ ಭಕ್ತಾದಿಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ನೆಮ್ಮದಿ ತರುವಂಥ ಜಾಗ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಇವತ್ತು ನಾನು ವಿಸಿಟ್ ಮಾಡಿದ್ದೀನಿ, ಭಾಳ ಸುಂದರವಾಗಿ ಬರ್ತಾ ಇದೆ. ನನಗೂ ಇಲ್ಲೊಂದು ಕಲ್ಯಾಣಿ ಮಾಡಿ, ಚೆಕ್ ಡ್ಯಾಮ್ ಥರ ಕಲ್ಯಾಣಿ ಮಾಡಿ, ಏನು ಈ ಮೊಲೆ ಕೊಯ್ಲು ನೀರು ಅಂತೀವಿ ಆ ಥರ ರೈನ್ ಹಾರ್ವೆಸ್ಟಿಂಗ್ ನೀರು ಮಾಡಿ, ಈ ನೀರನ್ನು ಈ gudibane ತಾಲೂಕು ಜನರಿಗೆ, ನಮ್ಮ ಪಟ್ಟಣ ಜನರಿಗೆ ಕೊಟ್ಟರೆ ಒಳ್ಳೆ ಉತ್ತಮ ಆರೋಗ್ಯ ಇರುತ್ತೆ ಅಂತ ದೃಷ್ಟಿಯಿಂದ ಅದಕ್ಕೆ ಸುಮಾರು 2 ಕೋಟಿ ರೂಪಾಯಿ ತನಕ ನಾನು ಬಜೆಟ್ ಇಟ್ಕೊಂಡಿದ್ದೀನಿ. ಆ ಚೆಕ್ ಡ್ಯಾಮ್ ಮಾಡಿ ಈ ಊರಿನ ಜನರಿಗೆ ಅಶುದ್ಧವಾದ ಕುಡಿಯೋ ನೀರನ್ನು ಕೊಡುವಂಥ ಕರ್ತವ್ಯ ನನ್ನದು. ಆ ಕೆಲಸನೂ ಮಾಡ್ತೀನಿ. ಇದರ ಜೊತೆಗೆ ಇದಕ್ಕೆ ಸರ್ಕಾರದಿಂದ ಮ್ಯಾಕ್ಸಿಮಮ್ ಹಣ ತರಬೇಕು ಅಂತ ನನಗೆ ಆಸೆ ಇದೆ. ಆದರೆ ಇವತ್ತು ಈ ದಿನ ಇವಾಗಲಿಂದಲೇ ಸರ್ಕಾರದ ಒಂದು 25 ಲಕ್ಷ ರೂಪಾಯಿ ಈ ದಿನಾನೇ ನಾನು ಅದನ್ನು ಕೊಡುವಂಥ ಕೆಲಸ ಮಾಡ್ತೀನಿ. ಅದು OM ಕೊಡುವಂಥ ಕೆಲಸನೂ ಮಾಡ್ತೀನಿ. ಮತ್ತು ಮುಂದಿನ ದಿನ ಇನ್ನಷ್ಟು ಗ್ರ್ಯಾಂಟ್ ತಂದು ಈ ಒಂದು ಧ್ಯಾನ ಮಂದಿರ ಅಭಿವೃದ್ಧಿ ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಕೊಡಪ್ಪ ಅದು.
ಈ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ವಿಕಾಸ್, ಪಟ್ಟಣ ಪಂಚಾಯಿತಿ ಸದಸ್ಯ ಇಸ್ಮಾಯಿಲ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಡೇಹಳ್ಳಿ ಆದಿರೆಡ್ಡಿ, ತಾಲೂಕು ಮುಖಂಡರಾದ ಅಂಬರೀಶ್, ದಪ್ಪರ್ತಿ ನಂಜುಂಡ, ಜಿ.ವಿ. ಗಂಗಪ್ಪ, ನಾಗರಾಜ್, ಎಚ್.ಪಿ. ಲಕ್ಷ್ಮೀನಾರಾಯಣ, ಆನಂದ್ ರೆಡ್ಡಿ, ಗಾಯತ್ರಿ ದೇಗುಲ ಸಮಿತಿಯ ಸನಾ ನಾಗೇಂದ್ರ, ವಾಹಿನಿ ಸುರೇಶ್, ಮಲ್ಲಿ ಭಾಗವತಲ ಮಂಜುನಾಥ್, ಗುಣಾ ನಾಗೇಂದ್ರ, ಶಂಕರ ದೀಕ್ಷಿತ್, ಶ್ರೀಶಸಿಂಹಭಟ್, ಕೆ.ರವಿಕುಮಾರ್, ಅನುಷಾ ನಾಗರಾಜ್, ರವಿಶಾಸ್ತ್ರಿ, ಗುರುಪ್ರಸಾದ್, ರಾಜಶೇಖರ್ ಇತರರು ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibane.